ಹ್ಮ್ ಮಳಿ ನಿಂತ ತೋಟ ಸರೋಜಕ್ಕರ ಮನೆಗಾರ ಹೋಗಿ ಬರೋಣ ತಡಿ. ಒಟ್ಟು ಏನೊಂದು ನಾಲ್ಕೈದು ದಿನದ ಹೊತ್ತಾತ್ ಹೋಗೇ ಇಲ್ಲ ತಗ ಈ ಮಳೆ ಸಂಬಂಧ. ತಡಿ, ಒಟ್ಟು ಹೋಗೇ ಬರೋಣ, ಚಪ್ಪಲ್ ಹಾಕೊಂಡ ಹೋಗಿ ಬರ್ತೀನಿ ತಡಿ ಒಟ್ಟು. ಅಯ್ಯೋ ದೇವ್ರ, ಮತ್ತೆ ಹತ್ತ ಬಿಡ್ತಲ್ಲ ಇದು ಮಳಿ. ಒಟ್ಟು ಬರುವ ಆಗೈತಿ, ಹೋಗಿ ಬಂದ್ರೆ ಆತು. ಸರೋಜಕ್ಕರ ಮನೆಗೆ ಒಂದು ನಾಲ್ಕೈದು ದಿನ ಆಗೈತಿ ಹೋಗೇ ಇಲ್ಲ ಅಂದ್ರೆ ಮತ್ತೆ ಹತ್ತೆ ಬಿಡ್ತು ನೋಡಿದು. ಏನು ಒಂದು ಎಂಟು ದಿನದ ಹೊತ್ತಾತ್ ನೋಡಿ, ಏಕ ಜಿಟಿ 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 ತಾತಿ ಹತ್ತಿ ಬಿಟ್ಟೈತಿ. ಒಟ್ಟು ಬರುವ ಆಗೋಲ್ತ ಹಾಕಿದೆ. ಹ್ಮ್ ಇನ್ನೇನು ಮಾಡೋದು? ಎಲ್ಲಿ ಹೋಗಿ ಸರೋಜಕ್ಕರ ಮನೆಗೆ? ನಡಿ ಒಳಗೆ. ಒಂದು ಅರ್ಬಿ ಒಂದು ಬನಾಕಿನಿಲ್ಲೇ ಒಗದಿದ್ದ ಜ್ಞಾನ ಒಣಗ ಬಲಗ್ಯಾನ ನೋಡಿ ಮಳಿ ಸಂಬಂಧ. ಇಲ್ಲೇ ಇಟ್ಟಿರ್ತೈತವ, ಏನು ಮಾಡ್ತಾವ? ಒಳಗರ ಎಲ್ಲಿ ಹಾಕಕ್ ಜಾಗ ಐತಿ ಇವನು? ಇದ್ದಿದ್ದು ಊಟ ಒಳಗೆ ಹಾಕಿನಿ. ಇವನ್ ನಾಲ್ಕು ನೀರು ಬಸಿತಾವ, ಒಂದು ನೀರು ಬಸಿತಾವ ಅಂತ ಇಲ್ಲಿ ಹಾಕಿನಿ. ಯಾಕೆ ಇಲ್ಲೇ ತೋದ, ಇಲ್ಲೇ ನೀರು ಬಸಿ ಒಲಕ್ ಇವೇನು ಕಾಟನಿಲ್ಲ. ಯಾಕಿರ್ವಲಕ್ ಯಾಕೆ ತೊಯ್ವಲಕ್ ಇವ ಸಾಕಾಗಿ ಹೋಗೈತಿ ಮಳಿ ಸಂಬಂಧ. ಒಗದಿದ್ದು ಹೋಗ್ಯಾನ ಒಣಗವಲ್ಲ ಅಂದ್ರೆ ಏನು ಮಾಡೋದೈತಿನ್ನ? ನಡಿ. ಸರೋಜಾಕ ಬರಾಕತ್ತಾಳಲ್ಲ ಇತ್ತಾಗ. ನಾನು ಅಕ್ಕಿ ಮನೆಗೆ ಹೋಗ್ಬೇಕನ್ನಿ, ಆಕೆ ಬರಾಕತ್ತಾಳ ಬಿಡು, ಚಲೋ ಆತು. ಏನ್ ಈ ಮಳಿ ಒಂದ್ ಐದಾರು ದಿನದ ಹೊತ್ತಾತ, ಯಾರ ಮನೆಗೆ ಹೋಗಕ್ಕಾಗಿಲ್ಲ, ಒಂದಿಟ್ ಕುಂದ್ರಾಕಾಗಿಲ್ಲ. ನನಗರ ಯಾರ ಜೊತೆ ಮಾತಾಡ್ಲಿ, ಯಾರ ಜೊತೆ ಬಿಡ್ಲಿ ಅನ್ನಂಗಾಗೈತಿ. ಇವ ಇವ ಆಕೆ ಬರಾಕತ್ತಾಳ, ಚಲೋ ಆತ್ ಬಿಡು. ಅಲ್ಲ, ಈ ಮಳಿ ಒಳಗೆ ಒಂದ್ ಛತ್ರಿ ಹಿಡ್ಕೊಂಡ್ ಬರಬಾರ್ದು? ತೋಸ್ಕೊತ ಹಂಗ ಬರಾಕತ್ತಾಳ ನೋಡು. ಅಯ್ಯ ಸರೋಜಕ್ಕ, ಮಳಿ ಬರಾಕತ್ತೈತಿ, ತೋಸ್ಕೊತ ಹಂಗ ಬರಾಕತ್ತಲ್ಲ, ಒಂದ್ ಛತ್ರಿಗೆರ ತಗೊಂಡ್ ಬರಬಾರ್ದನ? ಏ ತೆಗಿಯತ್ತ ಬಾ ಬಾ, ಇತ್ತಾಗ ಒಳಗ್ ಬಾ, ತೋಸ್ಕೊತಿ ಬಾ. ಹ್ಮ್, ಎಂತ ಥಂಡಿ ಐತ್ ನೋಡ ಯವ್ವ. ಏನ್ ಮಳಿ ಬೇಗ ಹತ್ತೆ ಬಿಟ್ಟತಿ, ಎಂತ ಹೊಲಸು ಗಾಳಿ ಐತಿ. ನಾನು ಒಟ್ಟು ಬರುವ ಆಗೈತೆ ತಡಿ, ಒಂದಿಟ್ಟು ಹೋಗಿ ಬಂದ್ರ ಆತಂತೆ ಬನ್ನಿ. ಇಲ್ಲೇ ನಡು ದಾರ್ಯಾಗ ಹತ್ತಿ ನೋಡಿದ್ ಮಳಿ ಏಕ. ಇಲ್ಲ ಅಂದಿದ್ರೆ ನಾ ಛತ್ರಿಗೆ ತೊಗೊಂಡ್ಬರ್ತಿದ್ನಿ, ಇಲ್ಲ ಮನಿ ಬಿಟ್ಟು ಹೊರಗೆ ಬರ್ತಿದ್ದಿಲ್ಲ ಬಿಡು ನಾ. ಅದ ಅಂದೆ ನಾನು. ಹ್ಮ್ ಬರುವಾಗಕ್ ಬಂದಿದ್ದೇನು? ಆದ್ರೂ ಛತ್ರಿಗೆ ಹಿಡ್ಕೊಂಡ್ ಬರೋದು ಬೇಷ್ ಬಿಡ ನೀನು. ಈ ಮಳಿ ಏನ್ ಹೇಳೋದ ಕೇಳೋದ, ಏಕ ಹತ್ತೆ ಬಿಟ್ಟೈತಿ. ಬಾ ಬಾ, ಒಳಗ್ ಬಾ. ಬೇಡ ನಿಂದ್ರೆ, ಮತ್ತ ನಿನ್ ಕಡೆ ಯಾವಾಗಾರ ಬರ್ತಾನಂತ. ನಂದು ಒಟ್ಟು ಕೆಲಸ ಐತಿ, ಹೋಗಿ ಬರ್ತೀನಿ. ಅವಸರ್ಲೆ ಹೊಂಟಿದ್ ನೋಡ್ ಈ ಮಳಿ ಏಕ ಹತ್ತಿ ಬಿಡ್ತು. ಬೇಕಾದ್ರ ಹಿಂಗ್ ಮಾಡ್, ನಿಮ್ಮ ಮನ್ಯಾಗ ಒಂದ್ ಛತ್ರಿಗಿದ್ರ ಕೊಡು, ಹೋಗಿ ಬಂದ ಮನಿಗೆ ಹೋಗುವಾಗ ನಿಮ್ಮ ಮನಿಗೆ ಕೊಟ್ಟು ಹೋಗ್ತಾನಂತ. ಹ್ಮ್ ಹೆಂಗಂತಿ? ಹೌದಾ? ಅವಸರ್ಲೆ ಎತ್ತಾಗ ಹೊಂಟಿದ್ದಿ? ನಾನು ಹಂಗಾದ್ರ ಒಟ್ಟು ಬರುವಾಗೆ ತಡಿ, ನಿಮ್ಮ ಮನೆಗೆ ಹೋಗಿ ಬರ್ಬೇಕಂತೆ ಬರಾಕತ್ತಿದ್ನಿ. ಮಳಿನ ಬಂತವ. ಮಳಿ ಬಂತು, ನಾ ಒಳಗೆ ಹೊಂಟಿದ್ನಿ, ಆಟೋತಿಗೆ ನೀನ್ ನೋಡಿದ್ನಿ, ನೀ ಇಲ್ಲೇ ಬರಾಕತ್ತಿ ಬಿಡು ಹಂಗಾದ್ರ ಅಂತ ನಾ ಅಂತ ಹೇಳ್ದನ್. ಎಲ್ಲಿ ಹೊಂಟಿದ್ದೆ ಅವಸರ್ಲೆ ಇತ್ತಾಗದು? ಹ್ಞೂ, ಕೆಲಸ ಇತ್ತ ಒಟ್ಟ. ಇಲ್ಲೇ ಕಮಲೋನ್ ಮನೆಗೆ ಹೋಗಿ ಬರ್ಬೇಕಂತ ಹೊಂಟು ನೋಡು. ಹೌದಾ? ಕಮಲೋನ್ ಮನೆಗೆ ಹೊಂಟೇನು? ಅಕ್ಕಿ ಅಂತಲ್ಲಿ ಏನ್ ಕೆಲಸ ಇತ್ತು? ಏ ತೆಗಿಯತ್ತ, ಅಕ್ಕಿ ಅಂತಲ್ಲಿ ಅಂತ ಕೆಲಸ? ಅಕ್ಕಿ ಮಗ ಫೋನ್ ರಿಪೇರಿ ಮಾಡೋದಿಲ್ಲ ಅಂದೆ. ಆ ಹುಡುಗನಲ್ಲಿ ಕೆಳಗೆ ಫೋನಿನ ಅಂಗಡಿ ಐತಲ್ಲ, ಹ್ಮ್ ಫೋನ್ ರಿಪೇರಿ ಮಾಡ್ತದ. ಅದಕ್ಕೆ ಆ ಅಂಗಡಿಗೆ ಕಳಿಸಿದ್ನಿ ಇವ. ಆಕಿ ಮನೆಗೆ ಎಲ್ಲಿ ಹೋಗ್ಲಿ ಅಂತ ನನ್ನ ಮಗನ ಅಂಗಡಿಗೆ ಕಳಿಸಿದ್ನಿ. ಅಂಗಡಿ ಆಡ್ ಮೂರು ದಿನ ಆತಂತ ಬಂದೈತಂತ. ಅದಕ್ಕೆ ಇನ್ನೇನು ಮಾಡೋದು? ಅಕ್ಕಿ ಮನೆಗೆ ಹೋಗ್ಕನು. ಆಕಿ ಮಗ ಇದ್ದಂದ್ರೆ ಒಟ್ಟ ನನ್ನ ಫೋನಿಗೆ ಏನಾಗೈತೆ ಅಂತ ತೋರಿಸ್ಕೊಂಡ್ ಬರ್ತೀನಿ. ಇವ ಇವ ಸಾಕ ಹೋಗೈತೆ ನನಗೆ, ಏನಾಗೈತೆ ನನಗೆ ಗೊತ್ತಾಗೋಲ್ತಾಗೈತಿ. ಅದಕ್ಕೆ ಒಟ್ಟ ಹೋಗಿ ತೋರಿಸ್ಕೊಂಡ್ ಬರ್ತಾನೆ. ಹೌದನ? ಏನಾಗೈತಿ? ಫೋನದು ಹತ್ವಲ್ಲೋನ? ಎಲ್ಲಿ ಬಿಡ, ಅದೇನ್ ತೊಂದರೆ ಇಲ್ಲ. ಹೋಗು ಫೋನ್ ಹೋಗಾವ, ಬರೋ ಫೋನ್ ಬರ್ತಾವ. ಅವತ್ತ ಒಂದು ಆ್ಯಪ್ ಡೌನ್ಲೋಡ್ ಮಾಡ್ಕೊಳ್ಳಿಲ್ಲ ನಾನು. ಹ್ಮ್, ನಾನು ಕಾರ್ಟೂನ್ ವಿಡಿಯೋ ಮಾಡ್ತೀನಿ ಅಂತ ಹೇಳಿ. ಹ್ಮ್ ಅವರು ಗೊಂಬೆ ಹಂಕ ಕೊಡ್ಲಿಲ್ಲ, ರೊಕ್ಕ ಕೊಟ್ರೆ ಗೊಂಬೆ ಬರ್ತಾವಂದ್ರು. ಹಿಂಗಾಗಿ ನಾನು ರೊಕ್ಕ ಹಾಕಿದ್ನಿ. ಈಗ ನೋಡಿದ್ರ ರೊಕ್ಕ ಹಾಕಿನಿ, ಗೊಂಬೆಗಳು ಬರವಲ್ಲು. ನಾವು ಒಂದ್ ನಾಲ್ಕು ಮಂದಿ ಬರ್ತೀವಿ, ನಮ್ಮನ್ನೊಂದ್ ನಾಲ್ಕು ಮಂದಿ ಬಿಟ್ಟು ಬೇರೆ ಗೊಂಬೆಗಳನ್ನ ಬರವಲ್ಲು. ಮತ್ತ ಕಂಡಪಟ್ಟಿ ರೊಕ್ಕ ಹಾಕಿನಿ, ಮತ್ತೆ ಈಗ ಗೊಂಬೆ ಬರವಲ್ಲು ಅಂದ್ರೆ ಏನ್ ಮಾಡ್ಲಿ ನಾನು? ಅದಕ್ಕೆ ನನಗೇನು ತಿಳಿದು ಹೊಳಿತು. ಅದಕ್ಕೆ ಆ ಹುಡುಗಿಗೆ ಏನಾರ ಗೊತ್ತಾಕೈತೆ, ನಾ ಒಟ್ಟ ತೋರಿಸ್ಕೊಂಡ್ ಬರ್ಬೇಕಂತ ಹೊಂಟನ್. ಹೌದಾ, ಹಿಂಗಾಗೈತೆನ ನೋಡವ್ರನ್ನ. ಮತ್ತ ರೊಕ್ಕ ಹಾಕ್ರಿ ಗೊಂಬೆಗಳು ಕೊಡ್ತೀವಿ ಒಂದ್. ಈಗ ರೊಕ್ಕ ಹಾಕನ ಗೊಂಬೆಗಳು ಕೊಡ್ಲಿಕ್ಕಂದ್ರೆ ಏನ್ ಮಾಡೋದೈತೆ ಅವ್ರನ್ನ? ಅವ್ರನ್ನ ನೋಡಿರ್ತೀವಿ, ಬಿಟ್ಟಿರ್ತೀವ ನಾವು ಹೋಗಿ ಕೇಳಿವಿ ಅನ್ನಕ ಇಲ್ಲ. ಹ್ಮ್ ಆ ಹುಡುಗಿನ ಚಲನ ಐತಿ ಸರೋಜಕ್ಕ. ಹ್ಮ್, ಹೋಗ್, ಹ್ಮ್, ಏನಾರ ಇದ್ರ ನೋಡಿ ಸರಿ ಮಾಡ್ಕೊಡ್ತಾನ ಹೋಗು. ಆದ್ರ ಮೊನ್ನೆ ಕಮಲ ಅಕ್ಕ ಏನ್ ಬಿಡ ಒಂಥರ ಮಾತಾಡಕತ್ತಿದ್ಲ. ಹೌದಾ, ಒಂಥರ ಮಾತಾಡಕತ್ತಿದ್ಲ ಅಂದ್ರ ನನಗೇನಾರ ಅನ್ನಕತ್ತಿದ್ಲನು? ಹ್ಮ್ ಆಕಿ ಯಾವಾಗ ನೋಡಿದ್ರು ತರ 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 ಮಾತಾಡಿದ್ರಾಗ ಇರ್ತಾಳ ಬಿಡು, ಒಂದ ತರ ಯಾಕ ನನಗೇನಾರ ಅನ್ನಕತ್ತಿದ್ಲನ ಮತ್ತ? ಹ್ಮ್ ಅದೇ ನೀನ ಗೊಂಬೆಗಳ ವಿಡಿಯೋ ಮಾಡ್ತಂತ ಮಾಡಾಕತ್ತಿದ್ದಲ್ಲ, ಅದ್ನ ಅನ್ನಕತ್ತಿದ್ಲು. ನೀನ ಗೊಂಬೆಗಳ ವಿಡಿಯೋ ಮಾಡ್ಲಾರ್ದ ಒಂದ್ ತಿಂಗಳು ಎರಡ್ ತಿಂಗಳು ಆಗಿರ್ಬೇಕ, ಹೌದಲ್ಲ ಸರೋಜಕ್ಕ? ಅದ್ನ ಅನ್ನಕತ್ತಿದ್ಲು. ಏನ ಎಲ್ಲಾರು ಮಾಡ್ತಾರಂತ ಹೇಳಿ ಮಾಡಕ್ ನಿಂತಾಳು, ಎಷ್ಟು ದಿನ ಮಾಡ್ತಾಳ ನಾನು ನೋಡ್ತೀನಿ. ಆಗ ಹೇಳಿದ್ ನನಗೆ, ಎಲ್ಲಾರು ಮಾಡ್ತಾರಂತೆ ಮಾಡಕ್ ನಿಂತ್ರ ಆಗುದಿಲ್ಲ, ನಮಗೆ ಏನ್ ಬರ್ತೈತೆ ಅದನ್ನ ಮಾಡ್ಬೇಕಂತ ಹೇಳಿದ್ನಿ. ನೋಡಿ ಈಗ ಎಷ್ಟು ದಿನ ಮಾಡಿದ್ಲು, ಏನ ಒಂದ್ ತಿಂಗಳು ಹಾಕಿದ್ಲ, ಎರಡ್ ತಿಂಗಳು ಹಾಕಿದ್ಲ ವಿಡಿಯೋ. ಮತ್ ನೋಡಿ ಈಗ ಎರಡ್ ಮೂರ್ ತಿಂಗಳು ಆತ, ಏನ್ ಒಂದ್ ವಿಡಿಯೋ ಹಾಕಿಲ್ಲ ಏನಿಲ್ಲ ಅಂತ ಹೇಳಿ ಅನ್ನಕತ್ತಿದ್ಲು. ಹ್ಮ್ ಎಲ್ಲಾರು ಕುಣಿತಾರಂತೆ, ತಾನು ಕುಣಿಯಾಕ ನಿಂತಾಳು, ಎಷ್ಟು ದಿನ ಕುಣಿತಾಳ ಅಂತೇಳಿ ನಾನು ನೋಡಬೇಕಂತ ನಿಂತಿದ್ನಿ. ನೋಡಿದ್ನಲ್ಲ ಎಷ್ಟು ದಿನ ಕುಣದ್ಲಂತ ಹಿಂಗ ಮಾತಾಡಕತ್ತಿದ್ಲು. ಹೌದಾ, ಹಿಂಗಂದ್ಲನು ನೋಡಕಿನ. ಮನ್ ನಮ್ಮ ಮನೆಗೆ ಬಂದಾಗ ಮತ್ತೆ ಎಷ್ಟ್ ಚಂದ ಮಾತಾಡಿದ್ಲು, ಬೆನ್ನ ಕೂದ್ಲ ತೆಗ್ದಂಗ. ಯಾಕೆ ಮಾತಾಡಾಳಕ್ ಬಿಡು, ಹಾಕಿ ಚಟಾನ ಐತಲ್ಲ ಅದ, ಹಿಂದೊಂಥರ ಮುಂದೊಂಥರ ತರ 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 ಮಾತಾಡೋದು, ಯಾಕೆ ಮಾತಾಡುವಳಕ? ಅಲ್ಲ, ಆಕೆ ಒಬ್ಬಾಕೆ ಅಂದಾಕೆನ ನನಗೆ ವಿಡಿಯೋ ಮಾಡುವಾಗ ಓನ್ಯಾಗ ರಗಡ್ ಮಂದಿ ಅಂದಾರ. ಹ್ಮ್ ನಾ ಅವ್ರ ಮಾತಿಗೆಲ್ಲ ತಲೆ ಕೆಡಿಸ್ಕೊಂಡು ಕುಂತಿದ್ನಿ ಅಂದ್ರೆ ವಿಡಿಯೋ ಮಾಡಕ್ಕೂ ಹಾಕಿದ್ದಿಲ್ಲ, ನನ್ನ ಚಾನಲ್ ಮಾನಿಟೈಸೇಷನ್ ನಾನು ಹಾಕಿದ್ದಿಲ್ಲ. ಈಗೇನು ಅದ ಆ್ಯಪ್ ಒಂದಿಟ್ಟು ಪ್ರಾಬ್ಲಮ್ ಆಗಿದ್ದಕ್ಕೆ ವಿಡಿಯೋ ಮಾಡಕ್ ಆಗಿಲ್ಲ ಅಟ್ಟ. ಹ್ಮ್ ಮಾಡ್ತೀನಿ ಮಾಡ್ತೀನವ ಮಾಡ್ತೀನಿ, ರೊಕ್ಕ ಕೊಟ್ಟ ಆ್ಯಪ್ ಡೌನ್ಲೋಡ್ ಮಾಡ್ಕೊಂಡು ಅಂದ್ಮೇಲೆ ವಿಡಿಯೋ ಮಾಡ್ತೀನಿ. ಇದ ಒಟ್ಟ ಏನಾಗೈತೆ ಅಂತ ತೋರಿಸ್ಕೊಂಬಂದ ಮಾಡ್ತೀನಿ ಅನ್ನಾಕಿ ಬಾಯಿ ಮೇಲೆ. ಹ್ಮ್ ಹ್ಮ್ ಬಾಯಿಗೆ ಬಂದಂಗ ಮಾತಾಡಕತ್ತಿದ್ಲ ಅವತ್ತು. ಹ್ಮ್ ನಾ ಏನಾರ ಅನ್ನಂದ್ರೆ ನನಗೆ ತಳಕ್ ಬೀಳ್ತಾಳ ಅಂತೇಳಿ ಹೌದು ಹೌದು ಅಂತಂದು ನಾನು ಸುಮ್ಕ ಆದ್ನಿ. ಹ್ಮ್ ಹಿಂಗಾಗೈತನ ಮತ್ತೆ ನನಗೂ ಗೊತ್ತೇ ಇಲ್ಲಲ್ಲ ಇದು, ನನಗೂ ಹೇಳೇ ಇಲ್ಲ. ನಾನು ಯಾಕೆ ಮಾಡಿಲ್ಲನ, ಏನ್ ಕೆಲಸದಾಗ ಏನ್ ಮಾಡಕ್ ಹೋಗಿಲ್ಲ ಅಂಬಲಂತೆ ನಾನು ಸುಮ್ಕ ಆಗಿನಿ. ಹ್ಮ್ ಆತ್ ತಗೊಂಗ, ಹೋಗಿ ತೋರಿಸ್ಕೊಂಡ್ ಬಾ, ಏನಾಗೈತನ ವಿಡಿಯೋ ಮಾಡಿ ಹಾಕು. ಅದ ಮತ್ತೆ ಚಾನಲ್ ಮಾನಿಟೈಸೇಷನ್ ಆನ್ ಆಗೈತಂತಿ, ಮತ್ತೆ ಮಾಡಿ ಹಾಕ್ ಬರ್ತಾನೆ ವಿಡಿಯೋ, ಚಂದಂಗ ವಿಡಿಯೋ ಮಾಡಿ ಹಾಕ್. ಹ್ಮ್ ಹಾಕ್ ನಿನ್ ವಿಡಿಯೋ, ಏನಾಗೈತನ ಒಟ್ಟ ಹೋಗಿ ತೋರಿಸ್ಕೊಂಡ್ ಬರ್ತೀನಿ. ನಾನು ಯಾಕೆ ಏನು ಏನಾಗೈತೆ ಬಿಡಂತೇಳಿ ಕೈಯ ಬಿಟ್ಟಿದ್ನಿ. ಮತ್ತೆ ಏನ್ ಮಾಡ್ಲಿ, ನನಗೂ ಮತ್ತೆ ಮಾಡ್ಬೇಕಂತೇಳಿ ರೊಕ್ಕ ಕೊಟ್ಟು ಹಾಕಿಸ್ಕೊಂಡು ನಮಗೂ ನನಗೂ ಸುಮ್ಕ ಇರಕ್ ಆಗ್ಲಿಲ್ಲ. ಅದಕ್ಕೆ ಹೋಗಿ.
ಏನಾಗೈತನ ಅಂತ ತೋರಿಸ್ಕೊಂಬಂದ ವಿಡಿಯೋ ಮಾಡಿ ಹಾಕ್ತಾನಂತ. ಆತ್ ತಗೋರ, ನಾ ಬರ್ತನಂತ. ಇದೇನ್ ಮಳಿ ನಿಂದ್ರು ಹಂಗ ಕಾಣಂಗಿಲ್ಲ, ನಾನು ಹೊಕ್ಕನ್. ಅಯ್ಯ ಸರೋಜಕ್ಕ ಬಾರ, ಒಟ್ಟ ಚಾ ಮಾಡ್ತೀನಿ ಬಾ, ಮಳಿ ಐತಿ ಅಂತ ತಂಡೈತಿ ಬಾ, ಒಟ್ಟ ಚಾ ಕುಡ್ದು ಹೋಗುವಂತೆ. ಬ್ಯಾಡ, ಚಾ ಅದು ಏನ್ ಬೇಡ, ಇಲ್ಲೇ ಕುಡ್ಕೋತ ಕುಂತಂದ್ರ ಹೊತ್ತಕೈತಿ. ಮತ್ತ ಛತ್ರಿಗಿದ್ರ ಕೋಳನ್ನಲ್ಲ, ಅವ್ರ ಮನೆಗೆ ಹೋಗಿ ಬರ್ತನು, ನಮ್ಮ ಮನೆಗೆ ಹೋಗುವಾಗ ಇಲ್ಲೇ ಕೊಟ್ಟು ಹೊಕ್ಕನಂತ. ಅಯ್ಯ ಅದ್ಯಾಕೆ ಹಂಗ ಮಾಡ್ತೀಯ ಸರೋಜಕ್ಕ, ಬಾ, ಮಳಿ ನಿಂದಿರ್ತೈತಿ, ಒಟ್ಟು ಚಾ ಕುಡ್ದು ಹೋಗ್ ಬಾ. ಕತಿ ಎಲ್ಲರ ಮಳಿ ನಿಂದ್ರಂಗೈತೆ ಇದು, ನಿಂದ್ರದಿಲ್ಲ ಇದೇನ್ ಮಳಿ, ಒಟ್ಟ ಛತ್ರಿಗೆ ಕೊಡು, ಹೋಗಿ ಬರ್ತೀನಿ. ಬೇಕಾದ್ರೆ ಹೋಗುವಾಗ ಒಟ್ಟು ಕುಂತ ಚಾ ಕುಡ್ದು ಹೊಕ್ಕನಂತ. ಹ್ಮ್ ಹಂಗ ಮಾಡ್ತೀಯ? ಆತ್ ತಗೋ. ಮತ್ತ ಹೋಗುವಾಗ ಒಟ್ಟು ಕುಂತ ಚಾ ಕುಡ್ದು ಹೋಗ್ಬೇಕಾ? ನನಗೂ ಎಲ್ಲಿ ಹೋಗಕ್ಕಾಗೇ ಇಲ್ಲ ನೋಡು, ಒಂದ್ ಐದಾರು ದಿನ ಹೊತ್ತಾತು. ನನಗೆ ಯಾರ ಜೊತೆ ಮಾತಾಡ್ಲಿ ಯಾರ ಜೊತೆ ಬಿಡ್ಲಿ ಅನ್ನಂಗಾಗೈತಿ. ನೀ ಬಂದಿ ಚಲೋ ಆತಂತ, ನೀನ್ ನೋಡಿದ್ರ ಅಲ್ಲಿ ಕಮಲಾಕರ್ ಮನೆಗೆ ಹೋಗಾಕಂತ ಬಂದಿ. ಇಲ್ಲ ಮತ್ತ ಹೋಗುವಾಗ ಕುಂತ ಹೋಗ್ಬೇಕು ನೋಡು. ಹ್ಮ್, ಆತ ಆತ್ ಕೊಡು, ಹೋಗುವಾಗ ಕುಂತ ಹೊಕ್ಕನಂತ, ಛತ್ರಿಗೆ ಕೊಡು. ಹ್ಮ್, ತಗೋ ಸರೋಜಕ್ಕ, ಹೋಗ್ ಬಾ ದೌಡು, ಅದೇನ್ ಬಾಳ ತನ ಕುಂದ್ರಾಕ ಹೋಗ್ಬೇಡ ನೋಡು. ಚಲೋ ಆತ್ ಬಿಡ, ಛತ್ರಿಗೆ ಕೊಟ್ಟಿ. ನಾನು ಬರುವಾಗೆ ತಡಿ ಒಟ್ಟು ಹೋಗಿ ಬಂದ್ರ ಆತಂತೇಳಿ ಛತ್ರಿಗೆ ತರ್ಲಾರ್ದ ಹಂಗ ಬನ್ನಿ. ನಡು ದಾರ್ಯಾಗ ಬರೋದ್ರೊಳಗ ಹತ್ತಿ ಬಿಡ್ತಿದ್ ಜಿಟಿ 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 ಜಿಟಿ. ಆತ್ ತಗೋ, ನಾ ಹೋಗಿ ಬರ್ತೀನಿ ಅವ್ರ ಮನೆಗೆ ಒಟ್ಟು ದೌಡು. ಹ್ಮ್ ಹೋಬಾ ಹೋಬಾ.